ಈ ಚಿತ್ರದಲ್ಲಿ ಒಬ್ಬ ಸತ್ತೋಗ್ತಾನೆ. ಆ ಸಾವು ಸಹಜ ಸಾವ ಅಥವಾ ಯಾರಾದರೂ ಕೊಲೆ ಮಾಡಿದ್ರ ಅಂತ ಹೀರೋ ಹುಡ್ಕೊಂಡು ಹೋಗೋದೇ ಈ ಸಿನಿಮಾದ ಕತೆ. ಇದು Cooli ಚಿತ್ರದ ಒನ್ ಲೈನ್ ಸ್ಟೋರಿ. ಲೋಕೇಶ್ ಕನಕರಾಜ್ ನಿರ್ದೇಶನದ rajinikanth, upendra, Rachita Ram, Aamir Khan ಮುಂತಾದವರ ಅಭಿನಯದ ಚಿತ್ರ Cooli. Rajinikanthನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅವರ ಆ ಸ್ಟೈಲು, ಮ್ಯಾನರಿಸಮ್, ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಕನಕರಾಜ್ ಅವರು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಇನ್ನು ಉಳಿದಂತೆ upendra ಅವರು ಕರೆಕ್ಟ್ ಟೈಮಿಗೆ ಎಂಟ್ರಿ ಕೊಡ್ತಾರೆ, ಒಳ್ಳೆ ಬಿಲ್ಡಪ್ ಕೊಟ್ಟಿದ್ದಾರೆ. upendra ಅವರ ನಟನೆ, ನಿರ್ದೇಶನದ ಬಗ್ಗೆ ಲೋಕೇಶ್ ಕನಕರಾಜ್ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಅನ್ಕೋತೀನಿ. ಅದನ್ನು ಅವರು ಇಲ್ಲಿ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಇನ್ನು ರಚಿತಾ ರಾಮ್ ಅವರ ಪಾತ್ರ ಕೂಡ ಇಲ್ಲಿ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ನಾಗಾರ್ಜುನ ಅವರ ಪಾತ್ರ ಕೂಡ ಚೆನ್ನಾಗಿದೆ. ಇನ್ನು ಮಲಯಾಳ ನಟ ಶೋಭನ್ ಅವರ ಪಾತ್ರ ಕೂಡ ಇಲ್ಲಿ ಚೆನ್ನಾಗಿ ವರ್ಕೌಟ್ ಆಗಿದೆ. ಅವ್ರಿಗೂ ಒಂದು ತೂಕವಾದ ಪಾತ್ರ ಇಲ್ಲಿ ಎದ್ದು ಕಾಣ್ತಾ ಇದೆ. ಎಂದಿನಂತೆ ಲೋಕೇಶ್ ಕನಕರಾಜ್ ಅವರು ಸಿನಿಮಾದ ಉಳಿದ ಅವರ ಹಳೆ ಸಿನಿಮಾಗಳ ವೇವ್ ಏನಿದೆ ಅದು ಕೂಡ ಇಲ್ಲಿ ಕಾಣ್ತಾ ಇದೆ. ಇನ್ನು ಈ ಸಿನಿಮಾದಲ್ಲಿ ಅಮೀರ್ ಖಾನ್ ಅವರ ಪಾತ್ರ ಬೇಕಿತ್ತು ಅಂತ ಅನಿಸ್ಲಿಲ್ಲ. ಯಾಕೆಂದ್ರೆ ಅಮೀರ್ ಖಾನ್ ಪಾತ್ರ ಇಲ್ಲದೆ ಕೂಡ ಈ cinema ಇನ್ನಷ್ಟು ಚೆನ್ನಾಗಿ ಹೋಗ್ತಿತ್ತು, ಇನ್ನಷ್ಟು ಸ್ಪೀಡ್ ಆಗ್ತಿತ್ತು, ತೂಕವಾಗಿರ್ತಿತ್ತು ಅಂತ ಕಾಣ್ತಾ ಇದೆ. ಇನ್ನು ಇಲ್ಲಿ ಬರವಣಿಗೆ ಬರೋದಾದರೆ ಮತ್ತದೇ ಬರವಣಿಗೆ ಸೆಕೆಂಡ್ ಹಾಫಲ್ಲಿ ಸೋತಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಕೆಲವು ದೃಶ್ಯಗಳು ಹೇಗಿರುತ್ತೆ ಅಂದ್ರೆ ಅಲ್ಲಿ ಮಾತಿನ ಕೊನೆ ಆಗುವಾಗ ಅದನ್ನು ಎಂಡ್ ಮಾಡಬೇಕು. ಆ ಎಂಡ್ ಯಾವ ತರ ಮಾಡಬೇಕು ಅಂತ ಒಬ್ಬ ಬರಹಗಾರನಿಗೆ ಮತ್ತು ನಿರ್ದೇಶಕನಿಗೆ ಚೆನ್ನಾಗಿ ಗೊತ್ತಿದ್ದ ದೃಶ್ಯ ಚೆನ್ನಾಗಿ ಮೂಡಿ ಬರುತ್ತೆ. ಅದು ಸ್ವಲ್ಪ ಇಲ್ಲಿ ಸಮಸ್ಯೆ ಆದಾಗಿದೆ. ಉಳಿದಂತೆ ಫ್ಯಾನ್ಸ್ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಚೆನ್ನಾಗಿದೆ. ಇಂಟರ್ವಲ್ಲು, ಆನಂತರ ಫ್ಲ್ಯಾಶ್ ಬ್ಯಾಕು ಎಲ್ಲವೂ ಚೆನ್ನಾಗಿದೆ. ಒಂದು ಹಂತದಲ್ಲಿ ಅಂದರೆ ಇಂಟರ್ವೆಲ್ಗೆ ಮೊದಲು cinema ಮುಗೀತು ಅಂತ ಅನಿಸುತ್ತೆ. ಆದರೆ ಇಂಟರ್ವಲ್ ಆದಮೇಲೆ ಸೆಕೆಂಡ್ ಹಾಫಲ್ಲಿ ಮತ್ತೆ cinema ಬೇರೆದೇ ರೀತಿ ತೆರೆದುಕೊಳ್ಳುತ್ತೆ. ಅದು ಚೆನ್ನಾಗಿದೆ. ಫ್ಲ್ಯಾಶ್ ಬ್ಯಾಕ್ ಅಷ್ಟು ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ ಅಂತ ಅನಿಸುತ್ತೆ. ಫ್ಯಾನ್ಸ್ ಬೇಸ್ಡ್ cinema ಅಂತೂ ನಿಜ. ಇನ್ನು ಉಳಿದಂತೆ ಮಾಮೂಲು cinema ಪ್ರೇಕ್ಷಕರಿಗೆ ಓಕೆ, ನೋಡ್ಬೋದು ಅಂತ ಅನಿಸುತ್ತೆ. ನೀವು ಈ cinema ನೋಡಿದರೆ cinema ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಎಂದಿನಂತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. Thank you. Channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.